ಅಂತ ನಿಮ್ಮ ಮರಾಠಿ ಪುಂಡರು MES ಸಂಘಟನೆ ನಿಷೇಧ ಆಗಲೇಬೇಕು. ಇವತ್ತಿನ ಹೋರಾಟ ಮುಗಿದೈತಂತಲ್ಲ, ಇವತ್ತಿನ ಹೋರಾಟನು ಪ್ರಾರಂಭ ಇನ್ನ ನಡೀತಾ ಇದೆ.
ಅಲ್ಲ, ಸನ್ಮಾನ ಕನ್ನಡಿಗರಿಗೆ
ಇವತ್ತೇನು ಕನ್ನಡಿಗರ ಮೇಲೆ ಅನ್ಯಾಯ ಆಗಿದೆ, ಆ ಕನ್ನಡಿಗರ ಮೇಲೆ ಏನ್ ಮನಸ್ಸಿನಲ್ಲಿ ನೋವಾಗಿದೆ, ಅದನ್ನೆಲ್ಲ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಅವ್ರಿಗೆ ಒತ್ತಡವನ್ನು ಮಾಡ್ತಾ ಇದೆ.
ಅಲ್ಲ, ಬೆಳಗಾವಿ ಬಂದ, ಬೆಳಗಾವಿ ಬಂದಿಲ್ಲ, ಬೆಳಗಾವಿ ಬಂದಿಲ್ಲ.
ಬೆಳಗಾವಿ ಬಂದಿಲ್ಲ ಅಂದ್ರೆ ಬೆಳಿಗ್ಗೆ ಬೆಳಿಗ್ಗೆ 5 ಗಂಟೆಗೆ ಪೊಲೀಸ್ ಇಲಾಖೆಯವರು ಅವ್ರನ್ನ ಮನವಿ ಮಾಡ್ಕೊಂಡು ಬೆಳಗಾವಿ ಚಾಲೂ ಮಾಡಿದ್ದಾರೆ. ಬೆಳಗಾವಿ ನಮಗೆ ಸಂಪೂರ್ಣ ಬಂದಕ್ಕೆ ನಮಗೆ ಬೆಂಬಲ ಕೊಟ್ಟಿದ್ದಾರೆ. ಆದ್ರೂ ಕೂಡ ನಾವು ಶಾಂತ ರೀತಿಯಿಂದ ಇನ್ಮೇಲೆ ಹೋಗ್ತಾ ಇದೀವಿ, ಬಂದ್ ಮಾಡೇ ಮಾಡ್ತೇವೆ.
ಈಗ ಪಿಡಿಒಗೆ ಧಮಕಿ ಹಾಕಿದವ್ರಿಗೆ ಸನ್ಮಾನ ಮಾಡಿದ್ದಾರೆ.
ನೋಡಿ, ಅಂತ MES ಪುಂಡರನ್ನು ಮೊದಲನೇದಾಗಿ ಬಗ್ಗ ಬಡಿಯುವಂತ ಕೆಲಸ ನಾವು ಮಾಡ್ಬೇಕಾಗಿತ್ತು.
ಎಂಎಸ್ನವ್ರು ಹೋಗಿ ಅವ್ರ ಮನೆಗೆ ಹೋಗಿ ಸನ್ಮಾನ ಮಾಡಿದ್ದಾರೆ.
ನಾವು ಯಾಕೆ ನಮಗೆ ಮಾಡಕ್ ಅವಕಾಶ ಕೊಡ್ತಾ ಇಲ್ಲ? ಪೊಲೀಸ್ ಇಲಾಖೆಯವರು ಏನ್ ಮಾಡ್ತಾ ಇದ್ರಿ? ಅವ್ರಿಗೆ ಸನ್ಮಾನ ಮಾಡಿ ಮತ್ತು ಬೆಂಕಿ ಹಚ್ಚುವ ಕೆಲಸ ಮಾಡ್ತಾ ಇದ್ರಿ ಅಲ್ಲ. ಮತ್ತೊಮ್ಮೆ ಅವನ್ನ ಅರೆಸ್ಟ್ ಮಾಡಿ 6 ತಿಂಗಳಲ್ಲಿ ಜೈಲ್ಗಿಡ್ಬೇಕು. ಪಿಡಿಯೋಗೆ ಧಮಕಿ ಕೊಟ್ಟಿದ್ದಾನೆ, ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದಾನೆ, ನಮ್ಮ ಮೇಲೂ ಹಲ್ಲೆ ಮಾಡ್ತಾನೆ, ನಾಳೆ ಬಂದು ನಮಗೂ ಚಾಕು ಚುತ್ತಾನೆ. ಅದನ್ನ ಯಾರ್ದು ಕಾರಣ? ಸರ್ಕಾರದ ಕಾರಣ. ಸರ್ಕಾರ ನೀವೇ ನೋಡ್ಕೊಳ್ಬೇಕು. ಇಂಥವ್ರನ್ನ ಮೊದಲು ಒಳಗಡೆ ಹಾಕಿ 6 ತಿಂಗಳ ನಂತರ ಹೊರಗಡೆ ಬಿಡಬಾರ್ದು. ಅವ್ರಿಗೆ ಬುದ್ಧಿ ಮಾತನ್ನು ಕಲಿಸ್ಬೇಕಾದ್ರೆ MES ಪುಂಡರ್ನ ಮೊದಲನೇದಾಗಿ ಗಡಿಪಾರು ಮಾಡಿ ಅಂತ ಹೇಳ್ತಾ ಇದ್ದಾರೆ. ಬೇಕೇ ಬೇಕು.